ಯಾರ್ದೆಲ್ಲ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಸೊ ಯಾರನ್ನ ರಾಹುನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ, ಸೊ ಆ ಆ ಥರ ಆಗೋಕ್ಕೆ ರೀಸನ್ ಏನಿದೆ, ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಪ್ರಾಬ್ಲಮ್ಸ್ ಏನಕ್ಕೆ ಬರ್ತಾ ಇದೆ ಅಂದರೆ ಕೆಲವೊಂದು ವಸ್ತುಗಳನ್ನು ಹೇಳಿದ್ದೀನಿ, ಅದನ್ನು ಸ್ವಲ್ಪ ನೀವು ಕೂಲಾಗಿ ಅಬ್ಸರ್ವ್ ಮಾಡೋದನ್ನ ಕಲೀರಿ. ಅದರಿಂದ ನಿಮಗೆ ಕೆಲವೊಂದು ರಿಲೀಫ್ನ ಸಿಗ್ಬೋದು. ಏನಪ್ಪ ಅಂದರೆ, ಇನ್ ಕೇಸ್ ನೀವೇನಾದರೂ ನಿಮ್ಮ ಬೆಡ್ರೂಮಲ್ಲಿ ಓಕೆ ಕಂಪ್ಯೂಟರ್ ಇಟ್ಟಿದ್ದೀರೆ ಅಥವಾ ವೈಫೈ ಕನೆಕ್ಷನ್ ಏನಾದರೂ ಇಟ್ಟಿದ್ದರೆ, ಮೊಬೈಲ್ಸ್ ಅದು ಕೆಟ್ಟೋಗಿರೋ ಮೊಬೈಲ್ಸ್ ಆಗಿರ್ಬೋದು ಅಥವಾ ಕೆಟ್ಟೋಗಿರೋ ವಾಚ್ಗಳಾಗಿರ್ಬೋದು, ಅದೇನಾದರೂ ಇಟ್ಟಿದ್ದರೆ, ಸೊ ಅಥವಾ ನಿಮ್ಮ ಬೆಡ್ರೂಮಲ್ಲಿ ನೀವೇನಾದರೂ blue colour bedsheet, blue colour blanket ಅಥವಾ ಬ್ಲೂ ಕಲರ್ ಏನಾದರೂ ಏನಂತಾರೆ ಕರ್ಟನ್ಸ್ ಏನಾದರೂ ಯೂಸ್ ಮಾಡ್ತಾ ಇದ್ದರೆ, ಸೊ ಇದೆಲ್ಲ ಕೂಡ ಏನಂದರೆ ರಾಹುವಿನ ಪ್ರಭಾವಕ್ಕೆ ಒಳಗಾಗಿರುವಂಥ ವಸ್ತುಗಳು. ಸೊ ಅದು ನೀವು ಜಾಸ್ತಿ ಯೂಸ್ ಮಾಡಿದಾಗ ಏನಾಗುತ್ತೆ, ರಾಹುವಿನ ಪ್ರಭಾವ ಜಾಸ್ತಿ ಆಗುತ್ತೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಡಿಸ್ಟ್ರಕ್ಷನ್ ಜಾಸ್ತಿ ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಬರುತ್ತೆ, ಅನುಬಂಧಗಳು ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ನೀವು ನಿಮ್ಮ ಬೆಡ್ರೂಮನ್ನು ಅಬ್ಸರ್ವ್ ಮಾಡಿ, ನಿಮ್ಮ ಬೆಡ್ರೂಮಲ್ಲಿ ಯಾವುದೇ ಕಾರಣಕ್ಕೂ ಕೆಟ್ಟೋಗಿರುವಂಥ ವಸ್ತುಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಸಾಮಾನುಗಳಾಗಿರ್ಬೋದು. ಯಾಕಂದರೆ ಎಲೆಕ್ಟ್ರಾನಿಕ್ ಸಾಮಾನು ಅಂದರೆ ರಾಹು. ಈ ಯಾವ ಥರ ಯುಗ ಅಂದರೆ ಇದು ರಾಹುವಿನ ಯುಗ, ಕಲಿಯುಗ. ಯಾಕಂದರೆ ಎಲ್ಲವೂ ಕಂಪ್ಲೀಟಾಗಿ ನಾವು ಎಲ್ಲಿ ಮೇಲಿದ್ವಿ, ಆನ್ಲೈನಲ್ಲಿ ಅಥವಾ ಇಂಟರ್ನೆಟಲ್ಲಿ, ವೈಫೈಯಲ್ಲಿ ನಾವು ಡಿಪೆಂಡ್ ಆಗಿದ್ವಲ್ಲ, ಇದೆಲ್ಲವೂ ಕೂಡ ಏನಾಗುತ್ತೆ ರಾಹು ಇಂಟ್ ಇಂಡಿಕೇಟ್ ಮಾಡೋದ್ರಿಂದ ಇದು ರಾಹುವಿನ ಪ್ರಭಾವ ಅತಿ ಹೆಚ್ಚಾಗುತ್ತೆ. ಸೊ ನಿಮ್ಮ ಬೆಡ್ರೂಮನ್ನ ಚೆಕ್ ಮಾಡ್ಕೊಳ್ಳಿ, ಯಾವ್ಯಾವ ವಸ್ತುಗಳಿದೆ ಅದನ್ನೆಲ್ಲ ರಿಮೂವ್ ಮಾಡಿ. ಜಾಸ್ತಿ ನೀವು ಆ ಬೆಡ್ರೂಮಲ್ಲಿ ಈ ಥರ ವಸ್ತುಗಳನ್ನು ನೀವು ಸೇವ್ ಮಾಡೋದನ್ನ ಅವಾಯ್ಡ್ ಮಾಡಿ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ರಿಲೇಷನ್ಶಿಪ್ ಏನಾಗುತ್ತೆ ಡೇ ಬೈ ಡೇ ಮತ್ತು ಮೊದಲಿನ ಥರ ಏನಂತಾರೆ ಅಂಡರ್ಸ್ಟ್ಯಾಂಡಿಂಗಲ್ಲಿ.